ಪೈಲ್ಸ್ ಬಹಳ ಜನರಿಗೆ ಆಗುತ್ತಿದೆ. ಏಕೆ ಬರುತ್ತದೆ ಎಂದು ಗೊತ್ತಿಲ್ಲ. ನಮ್ಮ ಪೈಲ್ಸ್ ಬಂದ ನಂತರ ಬಹಳಷ್ಟು ಡಾಕ್ಟರ್ಗಳನ್ನು ನೋಡಿ ಬರುತ್ತೇವೆ. ನಾವು ಔಷಧಿಗಳನ್ನು ತೆಗೆದುಕೊಳ್ಳುತ್ತೇವೆ. ಆಯುರ್ವೇದ ಸಿದ್ಧಿ ಪೈಲ್ಸ್ ಏಕೆ ಬರುತ್ತದೆ ಮತ್ತು ತಡೆಯಬಹುದು ಎಂಬುದನ್ನು ನೋಡುತ್ತೇವೆ. ಈ ವಿಡಿಯೋದಲ್ಲಿ ವಿಷಯಗಳನ್ನು ಚರ್ಚಿಸುತ್ತೇವೆ. ಪೈಲ್ಸ್ ತಪ್ಪಿಸಿಕೊಳ್ಳಬಹುದು. ಈ ವಿಡಿಯೋದಲ್ಲಿ 7 ಪ್ರಮುಖವಾಗಿದೆ ವಿಷಯಗಳನ್ನು ಚರ್ಚಿಸೋಣ. ನಾವು ಮೊದಲಿನಿಂದಲೂ 7 ತಪ್ಪಿಸಿದ್ದೇವೆ. ಮ್ಯಾಕ್ಸಿಮಮ್ ಪೈಲ್ಸ್ ನಿಂದ ಬರುತ್ತದೆ. ಪೈಲ್ಸ್ ಪ್ಲೇಲಿಸ್ಟ್ ನೋಡಿ. 7 ಅಭ್ಯಾಸಗಳು ಇದ್ದರೆ ಪೈಲ್ಸ್ಗಳಿಂದ ತಪ್ಪಿಸಿಕೊಳ್ಳಬಹುದು. ಇಲ್ಲಿ ಪೈಲ್ಸ್ಗಳಿಗೆ ಸಂಬಂಧಿಸಿದ ಪ್ಲೇಲಿಸ್ಟ್ ನಲ್ಲಿ ಹಂಚಿಕೊಂಡಿದ್ದೇವೆ. ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರಯೋಜನ ಪಡೆಯಿರಿ. ಪೈಲ್ಸ್ಗಳಿಗೆ ನಂಬರ್ 1 ಬರಲು ಅವಕಾಶವಿದೆ. ಅಭ್ಯಾಸವು ಫೈಬರ್ನಲ್ಲಿ ಸಮೃದ್ಧವಾಗಿದೆ. ಯಾವುದೇ ಕಾರಣಕ್ಕೂ ಆಹಾರವನ್ನು ತ್ಯಜಿಸುವುದು ಹಾಗಾಗಿ ಅದು ಫೈಬರ್. ನಮಗೆ ಟಾಯ್ಲೆಟ್ ಇರುವಾಗ ಆ ಬಲ್ಕ್ ಬಂದು ರೂಪುಗೊಳ್ಳುತ್ತದೆ. ಬಲ್ಕ್ ಬಹಳಷ್ಟು ಇದ್ದಾಗ ಟಾಯ್ಲೆಟ್ಗೆ ಹೋಗಲು ಸುಲಭ. ಟಾಯ್ಲೆಟ್ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಉಚಿತವಾಗಿ ಈ ಫೈಬರ್ ತಿನಿಸುಗಳನ್ನು ನೋಡಿದರೆ ಮೈನಾ ಬರುತ್ತದೆ. ಬಹಳಷ್ಟು ಹಸಿರು ಎಲೆ ತರಕಾರಿಗಳು ಅಂದರೆ ತರಕಾರಿಗಳು ಮತ್ತು ಕೀರೆಗಳು ಇದು ಬಹಳಷ್ಟು ಸೇರಿಸದಿದ್ದಾಗ ಈ ಮಾದರಿಯು ಬಲ್ಕ್ ಆಗಿದೆ. ಅದಕ್ಕೆ ಕೃಷಿ ಮಲ ಬರಲ್ಲ. ನಿಮಗೆ ಕಬ್ಬಿಣದ ಸಮಸ್ಯೆ ಬಂದರೆ ಪೈಲ್ಸ್ ಆಗಬಹುದು. ಎರಡನೇ ಮುಖ್ಯವಾದ ವಿಷಯವೆಂದರೆ ನಮ್ಮ ನೀರು ಕಡಿಮೆ ಕುಡಿಯುವುದು. ಬಹಳಷ್ಟು ಜನರು ಇಂದು ಕುಡಿಯುವ ನೀರು ಯಾವಾಗಲೂ ಆಹಾರವಲ್ಲ. ಆ ಸಮಯದಲ್ಲಿ ಎಲ್ಲವೂ ತಿನ್ನುತ್ತಿತ್ತು. ಪಕ್ಕದಲ್ಲಿ ದೊಡ್ಡ ಗ್ಲಾಸ್, ಅವರು ಊಟ ಮಾಡಲು ಆರಂಭಿಸುತ್ತಾರೆ, ನೀರು ಕುಡಿಯುತ್ತಾರೆ. ಅಷ್ಟು ನೀರು ಸೇವನೆಯ ಅವಧಿಯಲ್ಲಿ ಇವತ್ತು ನೀರು ಕುಡಿಯೋದು ಬೇಡ. ಅಲೆಯುತ್ತೇವೆ, ಸೂರ್ಯನೆಲ್ಲ ಅಲೆಯುತ್ತೇವೆ, ಡಿಹೈಡ್ರೇಷನ್ ಆಗುತ್ತಿದೆ. ಈ ರೀತಿಯಲ್ಲಿದೆ ವಿಷಯಗಳ ಕಾರಣದಿಂದ ನೀರಿನ ಕೊರತೆಯಿಂದ ಏನಾಗುತ್ತೆ ಅಂದ್ರೆ ಟಾಯ್ಲೆಟ್ ಬಹಳ ಕಷ್ಟವಾಗುತ್ತದೆ. ಹಾರ್ಡ್ ಆಗಿರುವಾಗ ಈ ರೀತಿಯ ಹಾರ್ಡ್ ಟಾಯ್ಲೆಟ್ಗಳು ಆಸನವಾಗಿ ಹೋಗುತ್ತವೆ. ನೀವು ಹೊರಗೆ ಹೋದಾಗ ಅದು ಚಿಕ್ಕದಾಗಿದೆ. ನಿಧಾನ ಸೆಳೆತ ಸ್ನಾಯುಗಳನ್ನು ಸೇರಿಸಿ ಕೀಳಕ್ಕೆ ಹೋಗಲು ಕೀಲಿಗೆ ಹೋಗುವ ಕಾರಣದಿಂದ ಆ ದಶೆಗಳು ಬಲಹೀನವಾಗುತ್ತವೆ ಮತ್ತು ಪೈಲ್ಸ್ಗಳಿಗೆ ಕೀಲಿಗೆ ಬರುತ್ತವೆ. ಇದು ನೀರಿನಿಂದ ಪ್ರಾರಂಭವಾಗುತ್ತದೆ. ಯಾವಾಗಲೂ ಹೆಚ್ಚು ಮೂರನೇ ಕುಡಿಯಿರಿ. ಮುಖ್ಯ ವಿಷಯವೆಂದರೆ ಮಲಬದ್ಧತೆಯೊಂದಿಗೆ ಬರುವುದು ಬಂದು ಸೇರು. ನಾವು ಬಹಳಷ್ಟು ಜನರು ದಿನನಿತ್ಯದ ಚಲನೆಗೆ ಹೋಗುವ ಅಭ್ಯಾಸವನ್ನು ನಿರ್ಲಕ್ಷಿಸುತ್ತಿದ್ದೇವೆ. ಇಲ್ಲ, ಬಹಳಷ್ಟು ಜನರಿಗೆ ಏನು ಕಾರಣವೆಂದರೆ 2 ದಿನಕ್ಕೆ ಒಮ್ಮೆ ಹೋಗುತ್ತೇನೆ, ಇದು ನನಗೆ ಸಾಮಾನ್ಯವಾಗಿದೆ, ನಾನು ಬಾಲ್ಯದಿಂದಲೂ ಹೀಗೆ ಇದ್ದೇನೆ. ಇರೋ ಜನರು ಖಂಡಿತವಾಗಿ ಏನಾದರೂ ಒಂದು ಲ್ಯಾಕ್ಸೇಟಿವ್, ಏನಾದರೂ ಒಂದು ಎಣ್ಣೆ ಅಥವಾ ನೀರು ಕುಡಿಯುತ್ತಿದೆಯಾ, ಫೈಬರ್ ಹೆಚ್ಚು ತೆಗೆದುಕೊಳ್ಳುತ್ತಿದೆಯಾ, ಬಾಳೆಹಣ್ಣುಗಳನ್ನು ತೆಗೆದುಕೊಳ್ಳುತ್ತಿದೆಯಾ, ಏನಾದರೂ ಒಂದು ವಿಷಯವನ್ನು ಪ್ರತಿದಿನದ ಆಹಾರದಲ್ಲಿ ಸೇರಿಸಿ ಅದನ್ನು ನಿಯಮಿತವಾಗಿ ಪಾಲಿಸುತ್ತಿದ್ದರೆ ಪ್ರತಿದಿನ ಬೆಳಿಗ್ಗೆ ಉಚಿತ ಟಾಯ್ಲೆಟ್ಗೆ ಹೋಗುವುದು ಕಬ್ಬಿಣದ ಸಮಸ್ಯೆ. ಇದು ನಿರ್ಲಕ್ಷ್ಯ ಮಾಡಬಾರದು, ಏಕೆಂದರೆ ಇದು ದಿನನಿತ್ಯದಲ್ಲಿ ಪೈಲ್ಸ್ಗಳನ್ನು ಖಂಡಿತವಾಗಿ ಉಂಟು ಮಾಡುತ್ತದೆ. ಇದು ಸಾಮಾನ್ಯ ಮಲಬದ್ಧತೆ ಅಸ್ತಿತ್ವದಲ್ಲಿರುವ ಸಂಬಂಧಗಳಿಗೆ ಇದು ವಿಭಿನ್ನವಾಗಿದೆ. ಕಾಯಿಗಳು ಮತ್ತು ಬೇರೆ ರೀತಿಯ ಗಟ್ಟಿಗಳು ಆಂತರಿಕ ಅಂಗಗಳಿಗೆ ಬರುವ ಅವಕಾಶಗಳು ಬಹಳಷ್ಟು ಇವೆ. ಇದಕ್ಕೂ ನಾಲ್ಕನೇ ಮುಖ್ಯವಾದ ವಿಷಯವೆಂದರೆ ಗರ್ಭಧಾರಣೆಯಾಗುವಾಗ ಏನಾಗುತ್ತದೆ ಅಂದರೆ ಮಕ್ಕಳನ್ನು ಬೆಳೆಸಿದಾಗ ನಮ್ಮ ಹೊಟ್ಟೆಯಲ್ಲಿನ ಒತ್ತಡ ಹೆಚ್ಚಾಗುತ್ತದೆ. ರಕ್ತದ ಸರಬರಾಜು ವಿಳಂಬ, ಟಾಯ್ಲೆಟ್ ಸ್ಥಳದಲ್ಲಿ ರಕ್ತ ತೆಂಗಿ ಪೈಲ್ಸ್ ಉಂಟಾಗುತ್ತದೆ. ನೀವು ಶೌಚಾಲಯಕ್ಕೆ ಬಂದು ಹೋಗುವ ಸ್ಥಳದಲ್ಲಿ ರಕ್ತ ಪೂರೈಕೆ ಅದು ನಿಶ್ಚಲವಾಗಿರುವ ಕಾರಣ ಸ್ವಲ್ಪ ಪೈಲ್ಸ್ ಉಂಟಾಗಲು ಆರಂಭವಾಗುತ್ತವೆ. ಬಹಳಷ್ಟು ಗರ್ಭಿಣಿಯರು ಗರ್ಭಧಾರಣೆಯ ಮುಗಿಯುವಾಗ 1 ಅಥವಾ 2 ವಾರಗಳಲ್ಲಿ ಪೈಲ್ಸ್ ಉಂಟಾಗುತ್ತವೆ. ಒತ್ತಡ, ಈ ರೀತಿಯ ಸಮಸ್ಯೆಗಳು ಬಹಳಷ್ಟು ರೋಗಿಗಳು ನಮ್ಮನ್ನು ನೋಡುತ್ತಾರೆ, ಇದನ್ನು ಹೇಗೆ ತಡೆಯಬಹುದು ಎಂದು ಕೇಳುತ್ತಾರೆ. ಮುಖ್ಯ ಗರ್ಭಧಾರಣೆಗೆ ಬಂದು ವಿಶ್ರಾಂತಿ ಪಡೆಯಿರಿ. ತೆಗೆದುಕೊಳ್ಳದೆ ಎಲ್ಲಾ ವಿಧಗಳು ಕೆಲಸದ ಬಗ್ಗೆ ಮತ್ತು ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕು.
ಆ ಕಾಲದ ತಾಯಿಗಳು ಎಲ್ಲವೂ ಗರ್ಭಧಾರಣೆಯ ಸಮಯದಲ್ಲಿ ಕಡ್ಡಾಯವಾಗಿ ಎಲ್ಲ ಕೆಲಸಗಳಿಗೆ ಬೆಂಬಲ ಮಾಡೋಣ. ಈಗ ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರುವುದರಿಂದ ಅಂತಹ ರೀತಿಯ ಕೆಲಸದ ನಿರ್ಬಂಧ ಹಾಕಿ ಬಹಳ ಸುರಕ್ಷಿತವಾಗಿರಬೇಕು ಎಂದು ನಾವು ಅದನ್ನು ಹೇಳುತ್ತೇವೆ ಮತ್ತು ಅದರ ಮೇಲೆ ಕೆಲಸ ಮಾಡುವುದಿಲ್ಲ. ಸಾಮಾನ್ಯ ಮಾರ್ಗದರ್ಶಿ ಹೊರತುಪಡಿಸಿ ವೈದ್ಯರು ಮಾರ್ಗದರ್ಶನ ಪ್ರಕಾರ ವ್ಯಾಯಾಮ ಮಾಡಬೇಕು. ಗರ್ಭಧಾರಣೆಯ ಸಮಯದಲ್ಲಿ ಯೋಜನೆ ಮಾಡಬೇಕು. ಇನ್ನು ಗರ್ಭಧಾರಣೆಯ ಸಮಯದಲ್ಲಿ ಈ ರೀತಿಯ ಒಂದು ಸಮಸ್ಯೆ ಬಂದಾಗ ಅದನ್ನು ಗರ್ಭಧಾರಣೆಯ ನಂತರ ನೋಡಬಹುದು. ನಂತರ ಗೈನಕೋಲಜಿಸ್ಟ್ ನೋಡುತ್ತಾರೆ. ಮಾಡಲಾಗದು ನಾವು ಇನ್ನೊಬ್ಬ ಡಾಕ್ಟರ್ ಇದನ್ನು ನೋಡಲು, ಅವರನ್ನು ಹೇಗೆ ನೋಡಲು ಗರ್ಭಧಾರಣೆಯನ್ನು ನೋಡುತ್ತೇವೆ ಅಂದರೆ ಏನಾದರೂ ಒಂದು ಕಾರಣವನ್ನು ಹೇಳಿ ವಿಳಂಬ ಮಾಡುತ್ತೇವೆ. ಮಾಡದೆ ಮಧ್ಯದಲ್ಲಿ ಒಬ್ಬ ಡಾಕ್ಟರ್ ಬಳಿ ಹೋಗಿ ನೋಡಬೇಕು, ಬೇಕಾದ ಚಿಕಿತ್ಸೆ. ನೀವು ಬಂದಿದ್ದೀರಾ ಗರ್ಭಧಾರಣೆಯ ನಂತರದ ಸಂಕಷ್ಟಗಳ ಬಗ್ಗೆ ಪೈಲ್ಸ್ ಕೂಡ ಬರಬೇಕು. ತಪ್ಪಿಸಬಹುದಾದ ಐದನೇ ಪ್ರಮುಖ, ಬಹಳಷ್ಟು ಜನರು ಬೊಜ್ಜು ಸಮಸ್ಯೆಯೊಂದಿಗೆ ಬಂದರು. ಸ್ಥೂಲಕಾಯತೆಯಿಂದಾಗಿ ಇದು ಬಹಳ ಸಮಯವಾಗಿದೆ. ಕೂರಿಕೊಂಡು ಇದ್ದಾರೆ, ರಕ್ತ ಶುದ್ಧವಾಗುತ್ತಿಲ್ಲ, ಕೊಬ್ಬಿದ ಕುಳಿತುಕೊಳ್ಳುವುದಿಲ್ಲ, ಎದ್ದು ನಿಲ್ಲುವ ಆ ಸ್ನಾಯುಗಳು ಬಹಳಷ್ಟು ಸುತ್ತಿಗೆ ಕೊಬ್ಬಿನ ನಿಕ್ಷೇಪಗಳು, ಹೆಚ್ಚು ಟಾಯ್ಲೆಟ್ಗಳಲ್ಲಿ ಕುಳಿತುಕೊಳ್ಳುವುದಿಲ್ಲ. ಈ ರೀತಿಯ ಸಮಸ್ಯೆ ಉಂಟಾಗುತ್ತದೆ. ಗಂಡ ಶರೀರ ಹೊಂದಿರುವವರಿಗೆ ಬಹಳಷ್ಟು ತೊಂದರೆಗಳು ಅನಸ್ನಲ್ಲಿ ಉಂಟಾಗುತ್ತವೆ. ಹೀಗಾಗಿ ಸಾಧ್ಯವಾದಷ್ಟು ಉತ್ತಮವಾಗಿ ನಮ್ಮ ಆಹಾರ ನಿಯಂತ್ರಣಗಳು ಮತ್ತು ನಮ್ಮ ಉತ್ತಮ ವ್ಯಾಯಾಮ ಮಾಡಿ ಶರೀರವು ಬಹಳ ಆರೋಗ್ಯಕರವಾಗಿರುತ್ತದೆ, ಸ್ಲಿಮ್ ಮತ್ತು ಫಿಟ್. ನಾವು ಇದನ್ನು ಗಮನಿಸಿದರೆ ಪೈಲ್ಸ್ ಅನ್ನು ಖಂಡಿತವಾಗಿ ತಪ್ಪಿಸಬಹುದು. ಆರನೇ ಮುಖ್ಯವಾದ ವಿಷಯವೆಂದರೆ ಬಹಳಷ್ಟು ಸಮಯ ಕುಳಿತುಕೊಂಡು ಕೆಲಸ ಮಾಡುವವರು, ಎದುರಿನ ಬಸ್ ಚಾಲಕರು, ಇಲ್ಲಿರುವವರು ಸಾಫ್ಟ್ವೇರ್ ಎಂಜಿನಿಯರ್ಗಳು, ರಾತ್ರಿ ಡ್ಯೂಟಿಯಲ್ಲಿ ಇರುವವರು ಎಲ್ಲರಿಗೂ ಬರಲು 3-4 ಗಂಟೆಯಾದರೂ ಬೇಕು. ಕುರ್ಚಿಯನ್ನು ಬಿಟ್ಟು ಅದನ್ನು ಹಾಗೆಯೇ ಬಿಡಿ, ಕುಳಿತುಕೊಳ್ಳುತ್ತೇವೆ. ಬಹಳ ದೊಡ್ಡ ತಪ್ಪು ಏನೆಂದರೆ ರಕ್ತವು ಬಂದು ಚಲನೆ ಆಗಬೇಕಾದರೆ ನಾವು ಚೆನ್ನಾಗಿ ನಡಲಿಕ್ಕೆ ಕನಿಷ್ಠ ಕುಳಿತುಕೊಂಡು ಇರಿಸುವುದನ್ನು ಬಿಡಿಸಿ 15ರಿಂದ 20 ನಿಮಿಷಕ್ಕೊಮ್ಮೆ ಸಾಧನವು, ವಿಶ್ರಾಂತಿ ಕೊಠಡಿ, ಏನಾದರೂ ಕುಡಿಯುವ ನೀರು ಏನಾದರೂ ನಾವು ನಡೆಯಲು ಹೋಗಿ ಬಂದರೆ ಮತ್ತೆ ಶರೀರದಲ್ಲಿ ಇರುವ ಆ ತಂಗಿ ನಿಲ್ಲುವ ರಕ್ತ ಎಲ್ಲವೂ ಚೆನ್ನಾಗಿರುತ್ತೆ, ಸರಿಯಾಗಿ ಫಾಸ್ಟ್ ಒಂದು ಸರ್ಕ್ಯುಲೇಷನ್ಗೆ ಬರುತ್ತದೆ. ಕುಳಿತುಕೊಂಡಿರುವುದರಿಂದ ಅನಸ್ ಶುದ್ಧವಾಗುತ್ತಿಲ್ಲ ಮತ್ತು ರಕ್ತದ ಸರಬರಾಜು ಸೇರುತ್ತದೆ. ನೀನು ಪೈಲ್ಸ್ ಬರುವುದಕ್ಕೆ ಕಾರಣವಾಗಿರುವವರು ಮೇಲಿನಂತೆ ಸಾಫ್ಟ್ವೇರ್ ಎಂಜಿನಿಯರ್ಗಳು, ಮಾರ್ಕೆಟಿಂಗ್ನಲ್ಲಿ ಇರುವವರು, ಬಹಳಷ್ಟು ಸಮಯ ಬೈಕ್ನಲ್ಲಿ ಪ್ರಯಾಣಿಸುತ್ತಾರೆ, ಬಸ್ ಚಾಲಕರು, ಲಾರಿ ಚಾಲಕರಿಗೆ, ಇವರು ಎಲ್ಲರಿಗೂ ಪೈಲ್ಸ್ ಬರುವುದಕ್ಕೆ ಮುಖ್ಯ ಕಾರಣಗಳು ಬಹಳಷ್ಟು ಸಮಯ ಕುಳಿತುಕೊಂಡು ಕೆಲಸ ಮಾಡುವುದು. ಹಾಗಾದರೆ 15 ನಿಮಿಷಕ್ಕೊಮ್ಮೆ 2 ನಿಮಿಷ ಕಾಲ ವಿಶ್ರಾಂತಿ ಕೊಳ್ಳುವುದು ಉತ್ತಮ, ತಪ್ಪಿಲ್ಲ. ಏಳನೇ ಮುಖ್ಯವಾದ ವಿಷಯವೆಂದರೆ ಜಿಮ್ಗೆ ಹೋಗುವವರು ಬಹಳಷ್ಟು ಜನರು ಕೇಳುತ್ತಾರೆ, ತೂಕ ಲಿಫ್ಟ್ ಮಾಡಿದರೆ ಪೈಲ್ಸ್ ಬರುವುದೆಂದರೆ ಒತ್ತಣೆ ಖಂಡಿತವಾಗಿ ಪೈಲ್ಸ್ ಬರುವುದೇನೋ. ಸತ್ಯ ಏನೆಂದರೆ ಆಂತರಿಕ ಒತ್ತಣೆ ಬಂದು ಹೃದಯದಲ್ಲಿ ಬಹಳ ಹೆಚ್ಚು ಒತ್ತಣೆ ಇದೆ. ಅದು ರೂಪುಗೊಂಡಾಗ ರಕ್ತ ಪೂರೈಕೆ ಬರುತ್ತದೆ. ಹಿಂತಿರುಗುವುದು ಒಂದು ಸರಕು. ಆದ್ದರಿಂದ ಬನ್ನಿ, ನಮ್ಮ ಅನಸ್ ಶುದ್ಧವಾಗಿರಲು ರಕ್ತದ ನಾಳಿಕೆಗಳು ದೊಡ್ಡದಾಗುವ ಅವಕಾಶ. ಇಲ್ಲಿರುವವರು ಹೌದು, ಇವರು ಎಲ್ಲರಿಗೂ ತೂಕ ಎತ್ತುವವರು ಬರುವುದೆಂದು ಅರ್ಥ ಇಲ್ಲ. ಆದರೆ ಈಗಾಗಲೇ ವಾರ ಇರುವವರು ಮತ್ತೆ ಭಾರ ಎತ್ತಿದಾಗ ಈ ರೀತಿಯ ಸಮಸ್ಯೆಗಳಿಗೆ ಅವಕಾಶಗಳು ಇರುತ್ತವೆ. ಏನು ಮಾಡಬಹುದು? ನಂತರ ಖಂಡಿತವಾಗಿಯೂ ಗುದದ್ವಾರ ಸಾಕಷ್ಟು ಬಲಪಡಿಸುವ ವ್ಯಾಯಾಮ ಮಾಡಬೇಕು. ಕೀಜಲ ವ್ಯಾಯಾಮ ಎಂದು ಹೇಳುತ್ತಾರೆ. ಬಹಳಷ್ಟು ಮಾಡಬೇಕು. ಇವುಗಳನ್ನು ಮಾಡುತ್ತಾ ಅವರು ಕೂಡ ಬಂದು ತಪ್ಪಿಸಿಕೊಳ್ಳಬಹುದು. ಈ 7 ವಿಷಯಗಳನ್ನು ಖಂಡಿತವಾಗಿ ತಪ್ಪಿಸಿಕೊಳ್ಳಿ. ಪೈಲ್ಸ್ ಬರುವುದನ್ನು ಮುಂಚಿತವಾಗಿ ತಡೆಗಟ್ಟಬಹುದಾದ ರೋಗವೂ ಹಾಗೆ ಭದ್ರತೆಯು ಬಹಳಷ್ಟು ಸಂಗತಿಗಳೊಂದಿಗೆ ಬರುತ್ತದೆ. ನಾವು ಇದನ್ನು ತಡೆಯಬಹುದು. ವಿಡಿಯೋವನ್ನು ಉಳಿಸಿ, ಹೆಚ್ಚು ಜನರಿಗೆ ಹಂಚಿಕೊಳ್ಳಿ, ಹೆಸರು ಹಂಚಿಕೊಳ್ಳಿ. ಮತ್ತೆ ಯಾವುದೇ ಸಂದೇಹವಿದ್ದರೆ ಈ ವಿಡಿಯೋವನ್ನು ನೋಡಿ, ಸಂದೇಹವಿದ್ದರೆ ಕಾಮೆಂಟ್ ಮಾಡಿ, ಸೆಕ್ಸ್ ಪ್ರಶ್ನೆಗಳಿದ್ದರೆ ಕೇಳಿ. ಆರೋಗ್ಯಕರ ಜೀವನವನ್ನು ನಡೆಸಲು ಪ್ರೀತಿಯ ಡಾಕ್ಟರ್ ಅಶೋಕ್, ಧನ್ಯವಾದಗಳು.